ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ಲಾಕ್ಸ್ ಏನಪ್ಪ ಅಂದರೆ, ನಮ್ಮ ಮನೆಯವರೆಲ್ಲರೂ ಬನ್ನೇರುಘಟ್ಟದಲ್ಲಿರೋ ಚಂಪಕಧಾಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಅಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಇದು ಬನ್ನೇರುಘಟ್ಟ ರೋಡ್ ಫ್ರೆಂಡ್ಸ್. ಇಲ್ಲಿ ಸುತ್ತಮುತ್ತ ಫುಲ್ಲು ಎಲ್ಲ ಕಾಡೇ ಇರೋದು. ಜಾಗ ನೋಡೋಕೆ ತುಂಬಾ ಖುಷಿಯಾಗುತ್ತೆ ಒಂಥರ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ಫುಲ್ಲು ಎಲ್ಲ ಕಾಡೇ. ದೇವಸ್ಥಾನ ಎಂಟ್ರೆನ್ಸ್ ಫ್ರೆಂಡ್ಸ್, ಇದು ಚಂಪಕಧಾಮ ದೇವಸ್ಥಾನ ಅಂತ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಫ್ರೆಂಡ್ಸ್, ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಬೆಟ್ಟ. ಇಲ್ಲಿಂದ ಬೆಟ್ಟ ಹತ್ಬೇಕು. ಇಲ್ಲಿ ಮೇಲ್ಗಡೆ ತುಂಬ ಚೆನ್ನಾಗಿರುತ್ತೆ ಪ್ಲೇಸ್ ಪ್ಲೇಸ್. ನೋಡಿ ಫ್ರೆಂಡ್ಸ್ ಹೇಗಿದೆ ಬೆಟ್ಟ. ನಮ್ಮ ಮನೆಯವರೆಲ್ಲ ಇನ್ನೂ ಹತ್ತುತ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಮಳೆ ಜಾಸ್ತಿನೇ ಆಗೋಯ್ತು. ನಾವು ಕೂಡ ಇವಾಗ ಬಂದ್ವಿ ದೇವಸ್ಥಾನ ಹತ್ರ. ತುಂಬಾನೇ ಮಳೆ ಬರ್ತಿದೆ. ಇದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ನೋಡಿ ಫ್ರೆಂಡ್ಸ್ ಹೇಗೆ ಅಲಂಕಾರ ಮಾಡಿದರೆ. ಶ್ರಾವಣ ಶನಿವಾರದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಇಲ್ಲಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ. ನೋಡಿ ಫ್ರೆಂಡ್ಸ್ ಹೇಗೆ ಅಲಂಕಾರ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಸೂಪರ್ ಆಗಿದೆ ಪ್ಲೇಸ್. ಇಲ್ಲಿ ಬಂದರೆ ಎಷ್ಟೋ ಸಂತೋಷ ಸಿಗುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ಇದು ಎಷ್ಟು ಚೆನ್ನಾಗಿ ಕೈ ಕೊಡ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕೊಡ್ತಿದೆ ಕೈ. ಫ್ರೆಂಡ್ಸ್, ಜಾಗ ಹೇಗಿದೆ ಅಂತ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲಿ ಬಂದರೂ ಖುಷಿಯಾಗುತ್ತೆ. ಆದರೆ ನಾಲ್ಕು ಗಂಟೆ ಐದು ಗಂಟೆ ಅಂದರೆ ಇಲ್ಲಿ ಎಲ್ಲ ಸ್ಟಾಪ್ ಮಾಡ್ತಾರೆ ಇಲ್ಲಿ, ಯಾಕಂದರೆ ತುಂಬ ಪ್ರಾಣಿಗಳು ಬರ್ತವೆ. ಅದರಿಂದ ಇಲ್ಲಿ ಜಾಸ್ತಿ ಹೊತ್ತು ಓಡಾಡೋಕ್ಕಾಗಲ್ಲ. ಜಾಗ ಮಾತ್ರ ಸೂಪರಾಗಿದೆ. ನೀವು ಎಲ್ಲರೂ ಒಂದ್ಸರಿ ಬನ್ನಿ ಫ್ರೆಂಡ್ಸ್. ಶ್ರೀ ಸುವರ್ಣಮುಖಿ ದೇವಸ್ಥಾನ ಫ್ರೆಂಡ್ಸ್ ಇದು.
ಇಲ್ಲಿ ಕರಿಯಣ್ಣ ಕೆಂಚಣ್ಣ ದೇವಸ್ಥಾನ ಇದೆ. ಇಲ್ಲಿ ಬಂದವರೆಲ್ಲ ಏಳು ಸುತ್ತ ಹಾಕ್ಬಿಟ್ಟು ಪ್ರದಕ್ಷಿಣೆ ಹಾಕೊಂಡು ಹೋಗ್ತಾರೆ. ಇಲ್ಲಿ ಬಂದು ಮಾಡಿದ್ರೆ ತುಂಬಾನೇ ಒಳ್ಳೇದು. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಇದು ಏಳು ಸುತ್ತಿನ ಕೋಟೆ ಅಂತ ಫ್ರೆಂಡ್ಸ್. ಹ್ಮ್ ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಮಾಡಿದ್ದಾರೆ, ಸುಮಾರು ವರ್ಷದಿಂದ ಈ ತರ ಮಾಡಿದ್ದಾರೆ. ಇಲ್ಲಿ ಇಂದ ಬಂದು ಜನ ಕಲ್ ಕಟ್ತಾರೆ. ಅವ್ರ ಆಸೆ ಆಕಾಂಕ್ಷೆ ಏನೇ ಇದ್ರು ಇಲ್ಲಿ ಈಡೇರುತ್ತೆ ಅಂತ ಬಂದು ಇಲ್ಲಿ ಎಲ್ಲ ಕಲ್ ಜೋಡಿಸ್ಬಿಟ್ಟು ಹೋಗಿದ್ದಾರೆ ನೋಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ಬಂದ್ವಿ ದೇವಸ್ಥಾನ, ಗಂಗಮ್ಮ ದೇವಸ್ಥಾನ ಅಂತ ಇಲ್ಲಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಇಲ್ಲಿ. ಇಲ್ಲಿ ಕಲ್ಯಾಣಿಯಿಂದ ಸುವರ್ಣಮುಖಿಯ ನದಿಯ ಉಗಮ ಸ್ಥಾನ ಇಲ್ಲಿ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಗಂಗಮ್ಮ ತಾಯಿನ ಪೂಜೆ ಮಾಡ್ತಾರೆ. ಸುಮಾರು ವರ್ಷಗಳಿಂದ ಈ ಕಲ್ಯಾಣಿ ಇದೆ. ಇಲ್ಲಿ ಗಂಗಮ್ಮ ತಾಯಿನ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಚುರುಮುರಿ ತಗೊಳ್ಳೋಣ ಅಂತ ಮನೆಯವರೆಲ್ಲ ಬಂದಿದ್ದೀರಿ ಫ್ರೆಂಡ್ಸ್.
ಇಲ್ಲ ಕಣೆ, ನೀನು ಹಂಗೆ ಇಟ್ಟಿರೋದು.
ನೋಡಿ ಇದ್ದಾರೆ.
ಅಲ್ಲಿ ಮನೆ ಹತ್ರ ಇಸ್ಕೊಡ್ತೀನಿ.
ಹೇಗಿದೆಯಮ್ಮ? ಚೆನ್ನಾಗಿದ್ಯಾ ಆಂಟಿ? ಹೇಗಿದೆ ಆಂಟಿ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ.